ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ದಾಶಾಳ ಗ್ರಾಮದಲ್ಲಿ ನಾನು ಇವತ್ತಿದ್ದೀನಿ. ಕೇವಲ ನಿಡೋನಿಂದ 6 ಕಿಲೋಮೀಟರ್ ಅಂತರದಲ್ಲಿದೆ ದಾಶಾಳ ಗ್ರಾಮ. ಕೇವಲ 2500 ಜನಸಂಖ್ಯೆಯನ್ನು ಹೊಂದಿದಂಥ ಈ ಪುಟ್ಟ ಗ್ರಾಮ ಬಿಳಿ ಜೋಳ ಬೆಳೆಯಲಿಕ್ಕೆ ಪ್ರಸಿದ್ಧಿಯನ್ನು ಪಡೆದಂಥ ಗ್ರಾಮ. ಡೋಣಿ ನದಿಯ ಪಕ್ಕದ ಗ್ರಾಮ, ಹತ್ತಿರದ ಗ್ರಾಮ ಯಾವುದಿದ್ರೆ ದಾಶಾಳ ಗ್ರಾಮ. ಹೀಗಾಗಿ ಕಡು ಬಿಸಿಲಿನಲ್ಲಿ ಜೋಳವನ್ನು ಬೆಳೆದು ಪ್ರಖ್ಯಾತಿಯನ್ನು ಗಳಿಸಿದಂಥ ದಾಶಾಳ ಗ್ರಾಮದಲ್ಲಿ ಇನ್ನೊಂದು ಹೆಗ್ಗಳಿಕೆ ಅಂದರೆ ಜಾಗೃತ ಹನುಮಾನ್ ದೇವಸ್ಥಾನ. ಪ್ರತಿ ವರ್ಷ ಇಲ್ಲಿ ಬಸವ ಜಯಂತಿ ನಂತರ ನಡೆಯುವಂಥ ಪವಮಾನ ಹೋಮ, ಹಾಗೆ ಖುಲ್ಲಾ ಮೈದಾನ ಎತ್ತುಗಳ ಸ್ಪರ್ಧೆ, ಗಾಡಿ ರೇಸು, ಹಾಗೆ ತರಬಂಡಿ ಸ್ಪರ್ಧೆ, ರಿವರ್ಸ್ ಟ್ರ್ಯಾಕ್ಟ್ರು, ಹಾಗೆ ಹಲವಾರು ಕಾರ್ಯಕ್ರಮಗಳು ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಈಗ ನಾನು ಪವಮಾನ ಹೋಮದ ಕ್ಷಣಗಣನೆ ಆರಂಭ ಆಗಿದೆ. ಹನುಮಾನ್ ದೇವಸ್ಥಾನದ ಅಭಿಷೇಕ ಕಾರ್ಯಕ್ರಮ ನಡೀತಾ ಇದೆ, ರುದ್ರಾಭಿಷೇಕ. ಹೀಗಾಗಿ ಲಕ್ಷ್ಮೀಕಾಂತ್ ಅಣ್ಣಾರಾವ್ ಕುಲಕರ್ಣಿಯವರ ನೇತೃತ್ವದಲ್ಲಿ ಸುಮಾರು ಪುರಾತನ ಕಾಲದಿಂದಲೂ ಕೂಡ ಬ್ರಾಹ್ಮಣ ಕುಲಕರ್ಣಿಯವರ ಮನೆತನದವರೇ ಈ ಅಭಿಷೇಕ, ಪೂಜೆ, ಪವಮಾನ ಹೋಮಗಳನ್ನು ಎಲ್ಲವನ್ನ ಮಾಡ್ಕೋತ ಬಂದಿದ್ದಾರೆ. ಹೀಗಾಗಿ ಬಿಜಾಪುರದಲ್ಲಿ ನೆಲೆಸಿದರೂ ಕೂಡ ಎಲ್ಲ ಕುಟುಂಬಗಳು, ಬ್ರಾಹ್ಮಣ ಕುಟುಂಬಗಳು ದಾಶಾಳ ಗ್ರಾಮಕ್ಕೆ ಆಗಮಿಸ್ತಾರೆ. ಬಂದು ಇಲ್ಲಿನ ಪೂಜಾ ಕೆಂಕರ್ಯಗಳನ್ನು ವಿಧಿವತ್ತವಾಗಿ ಮಾಡ್ತಾರೆ. ಅವರೇ ಪೂಜೆಯನ್ನು ಸಲ್ಲಿಸಿ ಪವಮಾನ ಹೋಮ ಮಾಡಿ ಹೋಗುವಂಥ ವಾಡಿಕೆ. ಅವರಿಂದ ಈ ಜಾತ್ರೆಗೆ ಮೆರುಗು ಕೂಡ ಬರುತ್ತೆ. ಜಾಗೃತ ದೇವಸ್ಥಾನದಲ್ಲಿ ಯಾವುದು ಕೋರವಾರದ ಕೋರವೇಶ, ಹಾಗೆ ಕಂಬಾಗಿಯ ಕಂಬಾಗೇಶ್ವರ, ಹಲಗಣಿಯ ಹಲಗಣೇಶ್ವರ, ಯಲಗೂರಿನ ಯಲಗೂರೇಶ್ವರ, ತುಳಸಿಗೆರೆಯ ಹನುಮಾನ್ ಆಂಜನೇಯ, ಹೀಗೆ 7 ಸಪ್ತ ಜಾಗೃತ ದೇವಸ್ಥಾನದಲ್ಲಿ ಇದು ಕೂಡ ಒಂದಾಗಿದೆ ದಾಶಾಳ ಗ್ರಾಮ. ಬಿಜಾಪುರ ಜಿಲ್ಲೆಯಿಂದ ನೀವು ಅನೇಕ ದೂರದಲ್ಲಿ ಬಂದರೆ ಸಿಗೋದೇ ದಾಶಾಳ ಗ್ರಾಮ. ಹಲವಾರು ಭಕ್ತರ ಬೈಕ್ಗಳನ್ನು ಈಡೇರಿಕೆ ಮಾಡಿದಂಥ ದಾಶಾಳ ಗ್ರಾಮ. ಇಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜನೆ ಆಗುತ್ತೆ. ಆ ಎಲ್ಲ ಕಾರ್ಯಕ್ರಮಗಳನ್ನು ಕ್ಷಣ ಕ್ಷಣಕ್ಕೂ ನಿಮಗೆ ತೋರಿಸಲಿಕ್ಕೆ ನಾನು ಇವತ್ತು ಬಂದಿದ್ದೀನಿ. ಭಾಳಷ್ಟು ಯಾವುದೇ ಸ್ಕಿಪ್ ಮಾಡದೆ ಪೂರ್ಣ ವಿಡಿಯೋ ನೋಡಿದರೆ ಅರ್ಥವಾಗತ್ತೆ ಇಲ್ಲಿ ಏನೇನು ನಡೆಯುತ್ತೆ, ಹೇಗೆ ಪೂಜೆ ಮಾಡ್ತಾರೆ, ಪಂಚಾಮೃತ ಅಭಿಷೇಕ ಅಂದರೆ ಏನು, ಯಾವ ಥರ ವಿಧಿವಿಧಾನಗಳೇನು, ಯಾರು ಹಾಡ್ತಾರೆ, ಏನೇನು ಮಾಡ್ತಾರೆ, ಪವಮಾನ ಹೋಮದ ವೈಶಿಷ್ಟ್ಯ ವೈಖರಿ, ಯಾವ ಥರ ಪೂಜೆಗಳು ನಡೀತವೆ ಎಲ್ಲವನ್ನು ತೋರಿಸ್ತೀನಿ.
ಮುಂದೆ ತರಬಂಡಿ ಮಹತ್ವವೇನು, ಅದನ್ನು ಯಾವ ಥರ ಮಾಡ್ತಾರೆ ಅನ್ನೋದು ಪೂರ್ಣ ತೋರಿಸ್ತೀನಿ. Reverse tractor, slow motor cycle ಬಗ್ಗೆ ಎಲ್ಲವನ್ನು ನಿಮಗೆ ತಿಳಿಸ್ತೀನಿ. ಹಾಲೋಕುಳಿ ಆಂಜನೇಯನ ವೀರತ್ವದ ಸಂಕೇತವಾಗಿ ಹಾಲು ಓಕುಳಿ ಕಂಬಗಳನ್ನು ನೆಡ್ತಾರೆ. ಅದನ್ನು ನಾಳಿನ ದಿನ ನಿಮಗೆ ನೋಡಲಿಕ್ಕೆ ಸಿಗತ್ತೆ. ಯಾವ ಥರ ಕಂಬವನ್ನು ಏರ್ತಾರೆ, ಏನು ಸಾಹಸ ಮಾಡ್ತಾರೆ. ಹನುಮಾನ್ ಅಂದರೆ ಸಾಹಸನು, ಹೀಗಾಗಿ ಅದನ್ನು ತೋರಿಸುವಂಥ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. 5 ದಿನ ನಿರಂತರವಾಗಿ ಇಲ್ಲಿ ಕಾರ್ಯಕ್ರಮ ನಡೀತಾ ಬಂದಿವೆ. ಹೀಗಾಗಿ ನಾನು ಶುಕ್ರವಾರದ ಕಾರ್ಯಕ್ರಮ ಮಣ್ಣಿನ ಹಾದಿಯಲ್ಲಿ ಎತ್ತಿನ ಬಂಡಿಯ ರೇಸನ್ನು ನಿಮಗೆ ತೋರಿಸಿದ್ದೀನಿ. ಹಾಗೆ ಸ್ಲೋ ಮೋಟಾರ್ ಸೈಕಲು ಕೂಡ ಇದೆ. ಹಾಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತೆ. ಮಾರುತೇಶ್ವರನ ರುದ್ರಾಭಿಷೇಕ ಜರುಗೋದು ಶನಿವಾರ ದಿನ ವಿಶೇಷ ಇರುತ್ತೆ. ಪ್ರತಿದಿನ ಕೂಡ ಮಾಡ್ತಾರೆ. 3 ದಿನ ಮಾತ್ರ ನಿರಂತರವಾಗಿ. ನಿನ್ನೆ ಪವಮಾನ ಹೋಮದ ಕ್ಷಣಗಣನೆ ಆರಂಭ ಆಯಿತು. ಜಾಗೃತ ಹನುಮಾನ್ ದೇವಸ್ಥಾನದ ಪಂಚಾಮೃತ ಅಭಿಷೇಕ ನಡೆದ ನಂತರ ಪವಮಾನ ಹೋಮದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿರ್ತಾರೆ. ಹೀಗಾಗಿ ಆ ಧಾರ್ಮಿಕ ವಿಧಿವಿಧಾನ ತೋರಿಸಲಿಕ್ಕೆ ನಾನು ಇವತ್ತು ನಿಮ್ಮ ಜೊತೆ ಬಂದಿದ್ದೀನಿ.
अभिषेक चालू आहे म्हणून सांगा.
ರಾಮ್ ರಾಮ್ ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ್ ರಾಮ್ ರಾಮ್. ಗೋವಿಂದ ಗರುಡನೆ ಗೋಪಾಲ ಕೃಷ್ಣನೆ ಶೇಷಾದ್ರಿವಾಸನೆ ರಾಮ್ ರಾಮ್ ರಾಮ್. ಗೋವಿಂದ ಗರುಡನೆ ಗೋಪಾಲ ಕೃಷ್ಣನೆ ಶೇಷಾದ್ರಿವಾಸನೆ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ್ ರಾಮ್ ರಾಮ್. ದಶರಥ ತನುಜನೆ ಕೌಸಲ್ಯ ಪುತ್ರನೆ ಶ್ರೀರಾಮಚಂದಿರನೆ ರಾಮ್ ರಾಮ್ ರಾಮ್. ದಶರಥ ತನುಜನೆ ಕೌಸಲ್ಯ ಪುತ್ರನೆ ಶ್ರೀರಾಮಚಂದಿರನೆ ರಾಮ್ ರಾಮ್ ರಾಮ್. ಶ್ರೀ ವಲ್ಲಭನೆ ರಾಮ್ ರಾಮ್ ರಾಮ್. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ್ ರಾಮ್ ರಾಮ್. ವೈಕುಂಠವಾಸನೆ ವಿಹಾರನೆ ಶತಾಭಿರಾಮನೆ ರಾಮ ರಾಮ ರಾಮ. ವೈಕುಂಠವಾಸನೆ ವನ ವಿಹಾರನೆ ಶತಾಭಿರಾಮನೆ ರಾಮ ರಾಮ ರಾಮ. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ ರಾಮ ರಾಮ. ದುಷ್ಟಾಭಿಮರ್ದನನೆ ಶಿಷ್ಟರ ರಕ್ಷಕನೆ ಅಸುರಾದಿಮರ್ದನನೆ ರಾಮ ರಾಮ ರಾಮ. ದುಷ್ಟಾಭಿಮರ್ದನನೆ ಶಿಷ್ಟರ ರಕ್ಷಕನೆ ಅಸುರಾದಿಮರ್ದನನೆ ರಾಮ ರಾಮ ರಾಮ. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ ರಾಮ ರಾಮ. ಸುಗ್ರೀವ ರಕ್ಷಕನೆ ವಾಲಿಯ ಮರ್ದನೆ ರಾಮ ರಾಮ ರಾಮ. ತಾಟಕಮರ್ದನನೆ ಸುರಕೀಟಭಂಗನೆ ಸುರಾಭಿವಂದ್ಯನೆ ರಾಮ ರಾಮ ರಾಮ. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ ರಾಮ ರಾಮ. ಶ್ರೀರಾಮಚಂದಿರನೆ ತ್ರಿಲೋಕ ಸುಂದರನೆ ಸೀತಾ ಮನೋಹರನೆ ರಾಮ ರಾಮ ರಾಮ. ಶ್ರೀರಾಮಚಂದಿರ
ಮುಂದಿಂದು ಕೈ ತೆಗೀರಿ, ಕೈ ತೆಗೀರಿ, ಸ್ವಲ್ಪ ಕೈ ತೆಗೀರಿ.
ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ ರಾಮ ರಾಮ. ಕೌಸಲ್ಯ ಕುಮಾರನೆ ಶ್ರೀರಾಮಚಂದಿರನೆ ಶ್ರೀಮನ್ನಾರಾಯಣನೆ ರಾಮ ರಾಮ ರಾಮ. ಕೌಸಲ್ಯ ಕುಮಾರನೆ ಶ್ರೀರಾಮಚಂದಿರನೆ ಶ್ರೀಮನ್ನಾರಾಯಣನೆ ರಾಮ ರಾಮ ರಾಮ. ಶ್ರೀರಾಮಚಂದಿರನೆ ಶ್ರೀಲೋಲ ಸುಂದರನೆ ಶ್ರೀಮನ್ನಾರಾಯಣನೆ ರಾಮ ರಾಮ ರಾಮ.
ಇದು.
ಅವರಿಗೆ ಒಳಗಡ ಶಿವಲಿಂಗ
ಮಲೆಗೊಂದು ಹಾರ ಇಡಂತ.
ಇಲ್ಲ, ಇದು ಗಲಾಟೆ.
ಶ್ರೀರಾಮ ಮೂರ್ತಿ ನೋಡಿರೆ.
ಮಂಗಳೆಂದು ಪಾಡಿರೆ.
ರಾಮ ಮಂತ್ರವ ಜಪಿಸೋ ಬರ್ತಿದ್ರೆ ಹಾಡ್ರಿ.
ಮನೆಯೊಳಗಾಡು ಗೋವಿಂದ, ಮನೆಯೊಳಗಾಡು ಗೋವಿಂದ, ನೆರೆ ಮನೆಗಳಿಗೆ ಹೋಗುವೆ ಮುಕುಂದ, ನೆರೆ ಮನೆಗಳಿಗೆ ಹೋಗುವೆ ಮುಕುಂದ, ಮನೆಯೊಳಗಾಡು ಗೋವಿಂದ, ಮನೆಯೊಳಗಾಡು ಗೋವಿಂದ. ನೊಸಲಿಗೆ ತಿಲಕವ ನೀಡುವೆ, ಅಚ್ಚ ಹೊಸ ಬೆಣ್ಣೆಯ ನಿಕ್ಕಿ ಕಜ್ಜಾಯ ಕೊಡುವೆ, ನೊಸಲಿಗೆ ತಿಲಕವ ನೀಡುವೆ, ಅಚ್ಚ ಹೊಸ ಬೆಣ್ಣೆಯ ನಿಕ್ಕಿ ಕಜ್ಜಾಯ ಕೊಡುವೆ, ಹೊಸ ಆಭರಣಗಳ ನೀಡುವೆ, ಹೊಸ ಆಭರಣಗಳ ನೀಡುವೆ. ಮುದ್ದು ಹಸುಳೆ ನಿನ್ನನ್ನು ನೋಡಿ ಸಂತೋಷ ಪಡುವೆ, ಹಸುಳೆ ನಿನ್ನನ್ನು ನೋಡಿ ಸಂತೋಷ ಪಡುವೆ, ಮನೆಯೊಳಗಾಡು ಗೋವಿಂದ, ಮನೆಯೊಳಗಾಡು ಗೋವಿಂದ. ಅಣ್ಣಯ್ಯ ಬಲರಾಮ ಸಹಿತ ನೀ ಎಲ್ಲೆಲ್ಲಿ ತಿರುಗಾಡುವುದು ಏನು ವಿಹಿತ, ಅಣ್ಣಯ್ಯ ಬಲರಾಮ ಸಹಿತ ನೀ ಎಲ್ಲೆಲ್ಲಿ ತಿರುಗಾಡುವುದು ಏನು ವಿಹಿತ, ಹೆಣ್ಣುಗಳೇ ಕೋ ಸಂಗಾತ, ಹೆಣ್ಣುಗಳೇ ಕೋ ಸಂಗಾತ. ಚೋರನೆನಿಸಿಕೊಳ್ಳಲೇಕೋ ಲಕ್ಷ್ಮೀ ನಾರಾಯಣನೆಂಬ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ.
ಈ ದಾಶಾಳ ಗ್ರಾಮದ ಜಾಗೃತ ಹನುಮಾನ್ ದೇವಸ್ಥಾನ ಪುಷ್ಪ ಫಲಗಳಿಂದ ಸಂತುಷ್ಟನಾಗಲ್ಲ, ಅವನು ಈ ಸುವರ್ಣ ಕನಕಾದಿಗಳಿಂದ ಸಂತುಷ್ಟನಾಗುತ್ತಾನೆನ್ನುವ ನಂಬಿಕೆಯಿಂದ ಇಲ್ಲಿ ಹಲವಾರು ಜನ ತಮ್ಮ ಈಡೇರಿಕೆ ತಮ್ಮ ಬಯಕೆಗಳನ್ನು, ತಮ್ಮ ಕಷ್ಟಗಳನ್ನು ನಿವಾರಣೆ ಆದ ನಂತರ ಇಲ್ಲಿ ಕಾಣಿಕೆ ತಮಗೆ ಸಾಧ್ಯವಾದಷ್ಟು ಇಲ್ಲಿ ಕಾಣಿಕೆ ಸಲ್ಲಿಸುವ ರೂಢಿ ಪರಂಪರೆ ಹಿಂದಿನ ಕಾಲದಿಂದ ಬಂದಿದೆ, ಈಗಲೂ ಕೂಡ ನಡೆದಿದೆ. ಈಗ ಪವಮಾನ ಹೋಮದ ಕ್ಷಣಗಣನೆ ಆರಂಭ ಆಗಿದೆ. ಎಲ್ಲ ಬ್ರಾಹ್ಮಣ ಸಮುದಾಯ ಅಂದರೆ ಕುಲಕರ್ಣಿ ಮನೆತನದವರೇ ಈ ಎಲ್ಲ ಕಾರ್ಯಗಳನ್ನು ವಿಧಿವತ್ತವಾಗಿ ಪ್ರತಿ ವರ್ಷ ಕೂಡ ಬಂದು ಅವರು ನೆರವೇರಿಸಿ ಹೋಗುವಂಥದ್ದು. ಹೀಗಾಗಿ ಜಾತ್ರೆಯ ಸಮಯದಲ್ಲಿ ಅವರು ವಿಶೇಷವಾಗಿ ಪೂಜಾ ವಿಧಿವಿಧಾನಗಳನ್ನು ಮಾಡ್ತಾರೆ. ನಂತರ ಪ್ರತಿದಿನ ಕೂಡ ಸ್ಥಳೀಯ ಅರ್ಚಕರು ಇಲ್ಲಿ ಪೂಜೆಗಳನ್ನು ಮಾಡ್ತಾರೆ. ವಿಶೇಷ ಸಮಯದಲ್ಲಿ ಕೂಡ ಹವನ ಹೋಮಗಳು ನಡೀತಾ ಇರ್ತವೆ. ಹಾಗೆ ಬಂದ ಭಕ್ತರಿಗೆ ಕಷ್ಟ ಪರಿಹಾರ ಮಾಡಲಿಕ್ಕೆ ಶ್ರೀ ಆಂಜನೇಯ, ಶ್ರೀ ಹನುಮಾನ, ಶ್ರೀ ಮಾರುತೇಶ್ವರ ದಾಶಾಳ ಗ್ರಾಮದಲ್ಲಿ ಜಾಗೃತ ದೇವಸ್ಥಾನವಾಗಿ ಯಾರಿಗೂ ಈ ಕರ್ನಾಟಕ ಜನತೆಗೆ ಗೊತ್ತಿಲ್ಲದಂಥ ಅದನ್ನು ತೋರಿಸುವಂಥ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಪವಮಾನ ಹೋಮದ ಆರಂಭದ ಕ್ಷಣಗಣನೆ ಆರಂಭ ಆಗಿದೆ. ಹೋಮ ಹವನಗಳಿಂದ ಮನಸ್ಸು ಮತ್ತು ವಾತಾವರಣ ಕೂಡ ಶುದ್ಧೀಕರಣ ಆಗುತ್ತೆ, ದುಷ್ಟ ಶಕ್ತಿಗಳ ನಿಗ್ರಹ ಆಗತ್ತೆ ಅನ್ನುವ ಒಂದು ವಾಡಿಕೆ ಇದೆ, ನಂಬಿಕೆ ಇದೆ, ಪರಂಪರೆ ಇದೆ. ಹೀಗಾಗಿ ನಾನು ಧಾರ್ಮಿಕ ವಿಧಿವಿಧಾನಗಳನ್ನು ಮಾತ್ರ ತೋರಿಸ್ತಾ ಇರ್ತೀನಿ ಹೊರತು ನೀವು ಮಾಡಿ ಅಂತೇಳಿ ನಾನು ಹೇಳ್ತಾ ಇಲ್ಲ. ಇಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಏನೇನು ನಡೆಯುತ್ತಾ ಇರುತ್ತೆ ಅನ್ನೋದು ತೋರಿಸುವುದಷ್ಟೇ ನನ್ನ ಕೆಲಸ. ಇದನ್ನು ನೀವು ಮಾಡಿ ಅಂತ ನಾವು ಯಾವುದನ್ನು ಹೇಳಲಿಕ್ಕೆ ಆಗದಂಥದ್ದು. ಅವರವರ ನಂಬಿಕೆ, ಅವರವರ ಭಕ್ತಿ, ಶ್ರದ್ಧೆ, ಧರ್ಮದ ಒಂದು ಅವರ ನಂಬಿಕೆ ಮೇಲೆ ಹೋಗುತ್ತೆ ಹೊರತು ನಾವು ಯಾವುದೇ ಧರ್ಮವನ್ನು, ಯಾವುದೇ ಪರಂಪರೆಯನ್ನು, ಯಾವುದೇ ಆಚರಣೆಯನ್ನು ನಾವು ಮತ್ತೊಬ್ಬರಿಗೆ ಹೇರದಂತೆ ತೋರಿಸುವುದಷ್ಟೇ ನಮ್ಮ ಚಾನಲಿನ ಉದ್ದೇಶ ಆಗಿರುತ್ತೆ. ಅಂದರೆ ಒಂದು ಕ್ಷೇತ್ರದಲ್ಲಿ ಏನೇನು ನಡೆಯುತ್ತೆ ಅನ್ನೋದು ಹೊರ ಜಗತ್ತಿಗೆ ತೋರಿಸುವ ಸಣ್ಣ ಪ್ರಯತ್ನ ಮಾತ್ರ ನಮ್ಮದು. ಯಾವುದೇ ಒಂದು ಕ್ಷೇತ್ರದ ಕ್ಷೇತ್ರಪಾಲ ಆ ಗ್ರಾಮದ ಆ ಕ್ಷೇತ್ರದ ಒಡೆಯನಾಗಿರ್ತಾನೆ. ಆಯಾ ಕ್ಷೇತ್ರಗಳಿಗೆ ಮಾತ್ರ ಬಂದ ಭಕ್ತರ ರಕ್ಷಣೆಯನ್ನು ಮಾಡ್ತಾ ಇರ್ತಾನೆ, ಈಡೇರಿಕೆಗಳನ್ನು ಮಾಡ್ತಾ ಇರ್ತಾನೆ. ಹೀಗಾಗಿ ಎಲ್ಲರಿಗೂ ಕಷ್ಟ ಪರಿಹಾರ ಆಗತ್ತೆ ಅನ್ನೋದು ಅವರವರ ನಂಬಿಕೆ. ಬರ್ಬೋದು, ಬಿಡ್ಬೋದು, ಅದು ಎಲ್ಲವೂ ನಿಮಗೆ ಬಿಟ್ಟಿದ್ದು. ಹೀಗಾಗಿ ಕಷ್ಟ ಪರಿಹಾರ ಆಗತ್ತೆ ಇಲ್ಲಿ ಅಂಥೇಳಿ ನಾವು ಹೇಳಿದರೆ ಅದು ನಿಮ್ಮ ನಂಬಿಕೆ ಮೇಲೆ ಹೋಗುತ್ತೆ. ನಿಮ್ಮ ಭಕ್ತಿ ಶ್ರದ್ಧೆ ಎಲ್ಲಿರುತ್ತೆ ಅದು ಅವರವರ ನಂಬಿಕೆಗೆ ಬಿಟ್ಟಂಥದ್ದು. ಆದರೆ ಇಲ್ಲಿ ಮಾತ್ರ ದಾಶಾಳ ಗ್ರಾಮದಲ್ಲಿ ಇಲ್ಲಿ ಹಲವಾರು ಜನ ತಮ್ಮ ಬಯಕೆಗಳನ್ನು, ತಮ್ಮ ಆಸೆ ಆಕಾಂಕ್ಷೆಗಳನ್ನು, ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿದ್ದ ದ್ಯೋತಕಗಳು, ಪವಾಡಗಳು, ಅವರ ಕಷ್ಟ ಪರಿಹಾರ ಆದ ಕಾರಣ ಹಲವಾರು ಇಲ್ಲಿ ದೇವಾಲಯದ ಸುತ್ತಮುತ್ತ ದೇವಾಲಯದ ಬೆಳ್ಳಿ ಮೂರ್ತಿಗಳನ್ನು ಕೊಟ್ಟಂಥ ಉದಾಹರಣೆಗಳನ್ನು ನೋಡ್ತೀವಿ. ಹಲವಾರು ಜಿಲ್ಲೆಗಳಿಂದ, ಹಲವಾರು ರಾಜ್ಯಗಳಿಂದ ಇಲ್ಲಿ ಭಕ್ತರು ಬಂದು ಹೋಗುವಂಥ ವಾಡಿಕೆ ಪರಂಪರೆ ಇದೆ. ಹೀಗಾಗಿ ರಾಜ್ಯ ನಾನಾ ಮೂಲೆಗಳಿಂದ ಇಲ್ಲಿ ತಮ್ಮ ಈಡೇರಿಕೆಗಳನ್ನು, ಫಲಪುಷ್ಪಗಳನ್ನು ಸಮರ್ಪಣೆ ಮಾಡುವಂಥದ್ದು. ಯಾವುದೇ ಆಡಂಬರ, ಗೋಜು ಗೊಂದಲ ಇಲ್ಲದೆ ಶಾಂತ ರೀತಿಯಿಂದ ಸಾಗುವಂಥ ವಿಧಿವತ್ತವಾಗಿ ನಡೆಯುವಂಥ ಈ ಜಾತ್ರೆ ಬಹಳ ವಿಧಿವಿಧಾನಗಳಿಂದ ನಡೀತೆ. ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೀನಿ, ಅದನ್ನು ನೀವು ನೋಡಿದರೆ ಗೊತ್ತಾಗುತ್ತೆ. ಈಗ ಪವಮಾನ ಹೋಮದ ಮಧ್ಯಭಾಗದಲ್ಲಿ ನಾನು ಇದ್ದೀನಿ. ಇದಾದ ನಂತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚಾಲನೆಗೊಳ್ಳುತ್ತೆ. ಇಲ್ಲಿನ ವಿಶೇಷ ಏನಂದರೆ, ಯಾವುದೇ ಒಂದು ಆಟ, ಒಂದು ಓಟ ಅಥವಾ ಸ್ಪರ್ಧೆಗಳು ಏನಾದರೂ ನಡೆದಿದ್ರೆ ಮತ್ತೆ ಮೂಲ ಹನುಮಾನ್ ದೇವಸ್ಥಾನದಿಂದ ಅರ್ಚಕರನ್ನು ಕರೆದುಕೊಂಡು ಹೋಗಿ ಮತ್ತೆ ಅದನ್ನು ಉದ್ಘಾಟನೆ ಮಾಡಿ ಮುಗಿಸಿ ಮತ್ತೆ ಮರಳಿ ಬಂದು ಮತ್ತೊಂದು ಸ್ಪರ್ಧೆ ಅಥವಾ ಓಟಗಳಿಗೆ ಚಾಲನೆ ಕೊಡುವಂಥದ್ದು ಇಲ್ಲಿ ವಿಶಿಷ್ಟ. ಹಾಗೆಯೇ ವಿಧಿವತ್ತವಾಗಿ ನಡ್ಕೋತಾ ಬಂದಿದೆ. ಈಗ ಓಟದ ಸ್ಪರ್ಧೆಗಾಗಿ ಇಡೀ ಗ್ರಾಮಕ್ಕೆ ಬಂದಂಥ ಬೇಸಿಗೆಯನ್ನು ನೀಗಿಸಲಿಕ್ಕೆ ತಂಪು ಪಾನೀಯ, ಮಜ್ಜಿಗೆ, ಶರಬತ್ತು ಇಡೀ ಬಂದಂಥವರಿಗೆ ಹಂಚೋದಂದರೆ ಸಾಮಾನ್ಯ ವಿಷಯ ಅಲ್ಲ. ಅಂಥದ್ದು ಹಂಚುವಂಥದ್ದಂದರೆ ಭಾಳ ಸಾಹಸ ಮತ್ತು ಭಾಳಷ್ಟು ಅದಕ್ಕೆ ಕಷ್ಟಪಡ್ತಾ ಇದ್ದಾರೆ ಇಂದಿನ ಯುವಕರು. ಅದನ್ನೆಲ್ಲ ಬೆಳಗ್ಗೆನೇ ತಯಾರು ಮಾಡ್ಕೊಂಡು ಬಂದು ಐಸ್ಗಳನ್ನು ಹಾಕಿ ಮಜ್ಜಿಗೆ ಮತ್ತು ಶರ್ಬತ್ತು ಅಂದರೆ ನಿಂಬೆ ಪಾನಕವನ್ನು ಮಾಡಿಕೊಂಡು, ಆಂಜನೇಯ ಪ್ರಿಯವಾದಂಥ ಪಾನಕವನ್ನು ಮಾಡ್ಕೊಂಡು ಬರ್ತಾರೆ. ಬಂದು ಪ್ರತಿ ಆಟದ ಮೈದಾನಕ್ಕೆ ತೆಗೆದುಕೊಂಡು ಎಲ್ಲೆಲ್ಲಿ ಜನ ನಿಂತ್ಕೊಂಡಿರ್ತಾರೆ ಬಿಸಿಲಲ್ಲಿ ದಾಹನ ತಣಿಸಲಿಕ್ಕೆ ಅವರು ಹಗಲು ರಾತ್ರಿ ಅದಕ್ಕಾಗಿ ನಿಂತ್ಕೊಂಡು ಬಿಟ್ಟಿರ್ತಾರೆ. ಎರಡು ಟ್ರ್ಯಾಕ್ಟರ್ ಮೂಲಕ ಶರಬತ್ತನ್ನು ಮೂರು ಮೂರು ಬ್ಯಾರೆಲ್ಗಳನ್ನು, ನಾಲ್ಕು ಬ್ಯಾರೆಲ್ಗಳನ್ನು ಮಾಡಿರ್ತಾರೆ. ಅಂಥದನ್ನು ಇಡೀ ಜನತೆ ಕೊಡ್ತಾರೆ.